ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಇಂದಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ನಿಮಗಾಗಿ ಇವತ್ತಿನ ಮೆಸೇಜ್ ಏನಿದೆ, ಯಾವ ಸಮಸ್ಯೆಯ ಅಂತ್ಯ ಮಾಡಲು ಹೊರಟಿದ್ದಾರೆ, ಮಾನದ ಹಾಗೆ ಏನಿದೆ ನಿಮ್ಮ ವರ್ತಮಾನದ ಸಮಸ್ಯೆ, ಹಾಗಾದರೆ ಅದರ ಪರಿಹಾರ ಏನು, ಸಮಸ್ಯೆಗಳು ನಿಮ್ಮ ದುಃಖ ಅಂತ್ಯವಾಗಲು ಹೊರಟಿದೆಯಾ, ಹಾಗಾದರೆ ಏನಿದೆ ಬಾಬಾರವರಿಂದ ನಿಮಗೆ ಶುಭ ಸಮಾಚಾರ. ಮೊದಲು ನಿಮ್ಮ ಕಣ್ಣನ್ನು ಮುಚ್ಚಿ ಬಾಬಾರವರ ಸ್ಮರಣೆಯನ್ನು ಮಾಡಿಕೊಂಡು ಹಾಗೆ ಒಂದು ದೀರ್ಘವಾದ ಉಸಿರನ್ನು ಒಳಗೆ ಎಳೆದುಕೊಳ್ತಾ ಹಾಗೆ ಒಂದು ದೀರ್ಘವಾದ ಉಸಿರನ್ನು ನಿಧಾನವಾಗಿ ಹೊರಗೆ ಹಾಕ್ತಾ ಒಳ್ಳೆಯದಾಗತ್ತೆ ಅನ್ನುವ ಒಂದು ಭರವಸೆಯಿಂದ ಒಂದು ಕಾರ್ಡನ್ನು ಆಯ್ಕೆ ಮಾಡ್ಕೊಳ್ಳಿ ಸ್ನೇಹಿತರೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಪರ್ಸನಲ್ ರೀಡಿಂಗ್ ಆಗಿರೋದಿಲ್ಲ. ಹಾಗಾಗಿ ಇದರಲ್ಲಿ ಬರುವ ವಿಚಾರಗಳು ಕೆಲವು ವಿಚಾರಗಳು ಕೆಲವರಿಗೆ ವೈಯಕ್ತಿಕವಾಗಿ ಸಂಬಂಧಿಸಿರ್ತವೆ, ಕೆಲವು ಜನರಲ್ ಆಗೇ ಇರ್ತವೆ ಸ್ನೇಹಿತರೆ. ಅವು ಇನ್ನೊಬ್ಬರಿಗೆ ಅನ್ವಯಿಸ್ತಾ ಇರ್ತವೆ. ಹಾಗಾಗಿ ಯಾಕಂದರೆ ಸುಮಾರು ಜನ ಈ ವಿಡಿಯೋನ ನೋಡ್ತಾ ಇದ್ದೀರಿ ಅಂದರೆ ಖಂಡಿತವಾಗಿ ಅಲ್ಲಿ ಬೇರೆ ಬೇರೆಯಾದ ಮಾಹಿತಿಗಳೇ ಅವರವರಿಗೆ ತಕ್ಕ ಹಾಗೆ ಆ ಸಮಯಕ್ಕೆ ಸರಿಯಾಗಿ ಸಿಗ್ತಾನೆ ಇರ್ತವೆ ಸ್ನೇಹಿತರೆ. ಯಾಕಂದರೆ ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ನಾವು ವೈಯಕ್ತಿಕವಾಗಿ ಒಬ್ಬರಿಗೆ ರೀಡಿಂಗ್ ಮಾಡಿದಾಗ ಏನಾಗುತ್ತೆ ಅಂದರೆ ಅದು ಅವರಿಗೆ ಸಂಬಂಧಪಟ್ಟಿದ್ದ ವಿಚಾರ ಆಗಿರುತ್ತೆ. ಅವರ ಕುಟುಂಬಕ್ಕೆ ಅವರಿಗೆ ಯಾವೆಲ್ಲ ಸಂಬಂಧಗಳು ಸಂಬಂಧಪಟ್ಟಿರ್ತವಲ್ವ ಆ ವಿಚಾರಗಳಿಗೆ ನಾವು ಹೇಳ್ತಾ ಇರ್ತೀವಿ. ಆದರೆ ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಇದು ಎಲ್ಲರಿಗೂ ಅನ್ವಯಿಸುತ್ತೆ ಸ್ನೇಹಿತರೆ. ಇದು ಬಾಬಾರವರ ಮಾರ್ಗದರ್ಶನ ಅನ್ನುವ ಮೂಲಕ ತೆಗೆದುಕೊಳ್ಳಿ. ಯಾರೆಲ್ಲ ಒಂದನೇ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ರೆ ಅವರಿಗೆಲ್ಲ ಬಾಬಾರವರಿಂದ ಯಾವ ಸಂದೇಶ ಇದೆ ಅಂದರೆ, ಮೊದಲನೇ ಸಂದೇಶ ಬಾಬಾರವರಿಂದ ನಿಮಗೆ ಶುಭ ಸಂದೇಶ ಇದೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಶುಭ ಹಾಗೂ ಆನಂದದಾಯಕ ಸುದ್ದಿ ನಿಮಗೆ ಸಿಗುತ್ತೆ ಎನ್ನುವ ಸಂದೇಶವನ್ನು ಬಾಬಾ ಇಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ. ಬಹಳ ದಿನಗಳಿಂದ, ಬಹಳ ವರ್ಷಗಳಿಂದನೇ ನೀವು ಇದಕ್ಕಾಗಿ ಕಾಯ್ತಾ ಇದ್ರಿ, ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ರಿ. ಆ ಪ್ರಾರ್ಥನೆ ಪೂರ್ಣಗೊಳ್ಳಲು ಹೊರಟಿದೆ. ಕಲ್ಪನೆಯೂ ನಿಮಗಿರಲಿಲ್ಲ. ಅಂತಹ ಸುಂದರವಾದ, ಅಂತಹ ಬಹಳ ಸುಂದರವಾದ ನಿಮ್ಮ ಜೀವನದಲ್ಲಿ ಒಂದು ಮಂಗಳಕರವಾದ ಸಮಯ ಬರ್ತಾ ಇದೆ ಅನ್ನುವ ಸೂಚನೆಯ ಸಂದೇಶವನ್ನು ಬಾಬಾ ಇಲ್ಲಿ ನಿಮಗೆ ಶುಭ ಸಮಾಚಾರವಾಗಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನೀವು ಯಾವೆಲ್ಲ ರೀತಿಲಿ ಬಾಬಾರವರ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಂಡಿರ್ತೀರಲ್ಲ, ಒಂದು ಮಗುವಿನ ವಿಚಾರ ಆಗಿರ್ಬೋದು, ಮದುವೆಯ ವಿಚಾರ ಆಗಿರ್ಬೋದು, ಕೆಲಸದ ವಿಚಾರ ಆಗಿರ್ಬೋದು, ಇಲ್ಲ ನಿಮ್ಮ ಮನೆಯಲ್ಲಿ ಗಂಡ ಹೆಂಡತಿಯ ಸಂಬಂಧ ಸರಿ ಇಲ್ಲ, ಆ ವಿಚಾರದಲ್ಲಿ ಸರಿಯಾಗಬೇಕು, ಏನಾದರೂ ಬದಲಾವಣೆ ಆಗಬೇಕು ಅಂತ ಹೇಳಿ ನೀವೇನು ಕೇಳ್ಕೊಂಡಿರ್ತೀರಲ್ಲ, ಅದೇ ನಿಮ್ಮ ಪಾಲಿಗೆ ಶುಭ ಸಮಾಚಾರ ಆಗಿರುತ್ತೆ. ಹಾಗಾಗಿ ಅಂತಹ ಶುಭ ಸಮಾಚಾರ ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಎದುರಾಗಲಿದೆ ಅನ್ನುವ ಸಂದೇಶ ಬರ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ಬಾಬಾರವರ ಆಶೀರ್ವಾದದ ಬಲ ಕೂಡ ನಿಮಗೆ ಸಿಗ್ತಾ ಇದೆ. ಹಾಗೆ ನಿಮ್ಮ ಕುಲದೇವರ ಹಾಗೆ ನಿಮ್ಮ ಪಿತೃಗಳ ಆಶೀರ್ವಾದವು ಕೂಡ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಅನ್ನುವ ಮೆಸೇಜ್ ಕೂಡ ಬರ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ತುಂಬ ವೃದ್ಧಿ ಆಗುತ್ತೆ ಅನ್ನುವ ಸಂದೇಶ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಒಂದು ಸದಸ್ಯರ ಸಂಖ್ಯೆ ನಿಮ್ಮ ಮನೆಯಲ್ಲಿ ಹೆಚ್ಚಾಗಲಿದೆ ಅನ್ನುವ ಸಂದೇಶ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತದೆ ಅನ್ನುವ ಸಂದೇಶ ಕೂಡ ನಿಮಗೆ ಸಿಗ್ತಾ ಇದೆ. ಹಣೆ ಬರಹ ತಿರುವು ತೆಗೆದುಕೊಳ್ಳುವಾಗ ಕರ್ಮಕ್ಕನುಸಾರವಾಗಿ ಕೆಲವು ಸಂಕೇತಗಳನ್ನು ನೀಡುತ್ತದೆ. ನಿಮ್ಮ ಪರಿಶ್ರಮದ ವಿಶ್ವಾಸದ ಫಲ ಸಿಗಲು ಹೊರಟಿದೆ. ನೀವು ಧೈರ್ಯವಾಗಿ ಆತ್ಮವಿಶ್ವಾಸದಿಂದ ಸವಾಲುಗಳನ್ನು ಎದುರಿಸಿದ್ದೀರಾ. ಕನಸುಗಳನ್ನು ಈಡೇರಿಸ್ಕೊಳ್ಳಿಕ್ಕೆ, ಇಚ್ಛೆಗಳನ್ನು ಈಡೇರಿಸ್ಕೊಳ್ಳಿಕ್ಕೆ ಬಹಳ ಶ್ರಮ ಪಟ್ಟಿದ್ದೀರಾ. ಪ್ರಾಮಾಣಿಕ ಪ್ರಯತ್ನಕ್ಕೆ, ಆ ನಿಷ್ಠೆಗೆ, ಆ ಪ್ರಾರ್ಥನೆಗೆ ತಕ್ಕ ಹಾಗೆ ಆ ವಿಚಾರ ಸಾಕಾರಗೊಳ್ಳಲು ಹೊರಟಿದೆ ಅನ್ನುವ ಸಂದೇಶ ನಿಮಗೆ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಕೆಲವರು ತುಂಬ ಸಂಘರ್ಷಗಳನ್ನು ಮಾಡಿದ್ದಾರೆ ಜೀವನದಲ್ಲಿ, ಏನನ್ನಾದರೂ ಪಡ್ಕೊಳ್ಳೋಕ್ಕೆ, ಯಾವುದೋ ಒಂದು ವಿಚಾರದಲ್ಲಿ ಆಗಿರ್ಬೋದು, ಒಂಟಿತನದಲ್ಲಿದ್ದು ಇದ್ದು ಈ ಸುತ್ತಮುತ್ತ ವಾತಾವರಣವನ್ನು ಎದುರಿಸಿದರ, ಧೈರ್ಯವಾಗಿ ಎಲ್ಲರನ್ನ ಫೇಸ್ ಮಾಡಿದಿರ. ಕೆಲವು ಜನ ಯಾವೆಲ್ಲ ರೀತಿಯಲ್ಲಿ ನಿಮಗೆ ನಿಂದನೆ ಮಾಡಿದರೆ, ಅವಮಾನ ಮಾಡಿದರೆ, ಏನು ಇಲ್ಲ, ಒಂಟಿಯಾಗಿದ್ದಾಳೆ, ಯಾರ ಸಪೋರ್ಟ್ ಇಲ್ಲ, ಹೇಗಾದರೂ ಒಂಟಿ ಜೀವನ ಮಾಡ್ತಾರೆ ಅಂತ ಹೇಳಿ ಕೆಲವರು ಮನಸ್ಸಿಗೆ ತುಂಬ ನೋವು ಮಾಡಿದ್ದಾರೆ. ಆದರೆ ಆ ನೋವುಗಳಲ್ಲೇ ಒಂದು ವಿಶ್ವಾಸವಿಟ್ಟು ಎಲ್ಲ ಸರಿಯಾಗತ್ತೆ ಅನ್ನೋ ಒಂದು ಭರವಸೆಯಿಂದ ನೀವು ಕಾದಿದ್ರಿ. ಆ ಕಾದ ಫಲಕ್ಕೆ ನಿರೀಕ್ಷೆಗೆ ತಕ್ಕ ಹಾಗೆ ಫಲ ಸಿಗಲು ಹೊರಟಿದೆ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಚಿಂತೆಗಳು, ಗೊಂದಲಗಳು ಸದ್ಯದಲ್ಲೇ ದೂರವಾಗುತ್ತೆ. ನೀವು ಬಯಸಿದ ವ್ಯಕ್ತಿ ನಿಮ್ಮನ್ನ ಮರಳಿ ಬಂದು ಸೇರ್ತಾರೆ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ನೀವು ನಂಬಿದ ದೇವರು ನಿಮ್ಮ ಪ್ರತಿ ಪ್ರಾರ್ಥನೆಗೆ ಫಲ ಕೊಡಲು ಹೊರಟಿದ್ದಾರೆ ಎನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಇಡೀ ಜಗತ್ತೇ ಮಲಗಿದಾಗ ನೀವು ಮಲಗದೆ ಕಣ್ಣೀರು ಹಾಕ್ತಾ ಜೀವನದ ಬಗ್ಗೆ ಒಂದು ಕನಸನ್ನು ಕಾಣ್ತಾ ಇದ್ರಿ. ಏನಾದರೂ ಮಾಡಿ ನನ್ನ ಜೀವನವನ್ನು ಸರಿ ಮಾಡ್ಕೊಳ್ಬೇಕು, ಒಂದು ಸಂಘರ್ಷದ ಹೋರಾಟವನ್ನೇ ನೀವು ಮಾಡಿದ್ದೀರಾ. ಒಬ್ಬರೇ ಒಂಟಿಯಾಗಿ ಎಲ್ಲವನ್ನ ಎದುರಿಸಿದ್ದೀರಾ. ಜೊತೆಗಿದ್ರೂ ಕೂಡ ಅವ್ರ ಹತ್ರ ಹೇಳ್ಕೊಳ್ಳೋಕ್ಕಾಗದೆ ಒಬ್ಬರೇ ನರಳಾಡಿದ್ದೀರಾ. ಆ ಸಮಯ ಬದಲಾಗ್ತಾ ಇದೆ, ಒಳ್ಳೆಯ ದಿನಗಳು ಶುರುವಾಗ್ತಾ ಇದೆ ಎನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನನ್ನ ಜೀವನದಲ್ಲಿ ಯಾಕೆ ಹೀಗಾಗಿದೆ, ಯಾಕೆ ನಾನು ಏನೂ ಅನ್ಕೊಂಡಿದ್ದಾಗ್ತಾ ಇಲ್ಲ ಅನ್ನುವ ನಿಮ್ಮ ಕೊರಗು ದೂರವಾಗತ್ತೆ ಎನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಬಾಬಾ ನಿನ್ನ ಜೀವನದಲ್ಲಿ ಸಫಲತೆ, ಆನಂದ ತುಂಬಿಸ್ತೀನಿ ಅನ್ನುವ ಭರವಸೆಯನ್ನು ಇಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ. ಇದು ಆಕಸ್ಮಿಕವಲ್ಲ, ಇದು ನಿನ್ನ ಪ್ರಾಮಾಣಿಕ ಪ್ರಾರ್ಥನೆಯ ಫಲ, ನಿನ್ನ ಶ್ರದ್ಧೆಯ ಫಲ, ನಿನ್ನ ವಿಶ್ವಾಸದ ಫಲ ಅನ್ನುವ ರೀತಿಯಲ್ಲಿ ನಿಮಗೆ ಇಲ್ಲಿ ಸಂದೇಶ ಬರ್ತಾ ಇದೆ. ಇನ್ನೂ ಕೆಲವರು ಹೇಗೆ ಆಲೋಚನೆ ಮಾಡ್ತಾ ಇದ್ದೀರಾ ಅಂದರೆ, ನಾನು ಬಹಳ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೆ, ಪೂಜೆ ಮಾಡಿದ್ದೆ, ನಾನು ಮಾಡದ ಪೂಜೆಗಳೇ ಇಲ್ಲ, ಎಲ್ಲ ದೇವರಿಗೂ ಸಹ ನಾನು ಕೈ ಮುಗ್ದಿದ್ದೀನಿ, ಆದರೂ ಕೂಡ ನನ್ನ ಪ್ರಾರ್ಥನೆ, ನನ್ನ ಪೂಜೆ ಎಲ್ಲವೂ ಗಾಳಿಯಲ್ಲಿ ಹಾರಿ ಹೋಗಿದ್ದಾವ, ಗಾಳಿಯಲ್ಲಿ ತೂರ್ದಾಗಿದೆ, ಯಾವುದೇ ರೀತಿ ನನ್ನ ಇಚ್ಛೆಗಳು, ಕನಸುಗಳು ಈಡೇರ್ತಾನೆ ಇಲ್ಲ, ಒಂದಲ್ಲ ಒಂದು ರೀತಿಯಲ್ಲಿ ಅಡ್ಡಿ ಆತಂಕಗಳು ವ್ಯಕ್ತವಾಗ್ತಾನೆ ಇದ್ದಾವೆ. ಹಾಗಾದರೆ ಆ ಭಗವಂತ ಅಷ್ಟೊಂದು ಕೋಪ ಮಾಡ್ಕೊಂಡಿದ್ದಾರ ನನ್ನ ಮೇಲೆ, ಹಾಗಾದರೆ ನಾನು ಅಷ್ಟೊಂದು ಪಾಪ ಮಾಡಿದ್ದೀನ ಅಂತೇಳಿ ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳ್ತಾ ಇದ್ದೀರಾ ಸ್ನೇಹಿತರೆ. ಆರೋಗ್ಯದ ವಿಚಾರದಲ್ಲಿ ಆಗಿರ್ಬೋದು, ಇಲ್ಲ ಸಂಬಂಧಗಳ ವಿಚಾರದಲ್ಲಿ ಆಗಿರ್ಬೋದು, ಇಲ್ಲ ಮಕ್ಕಳಿಂದ ನೋವು ತಿಂದ ವಿಚಾರದಲ್ಲಿ ಆಗಿರ್ಬೋದು, ಇಲ್ಲ ಮಕ್ಕಳಾಗಲಿಲ್ಲದ ವಿಚಾರದಲ್ಲಿ ಆಗಿರ್ಬೋದು, ಇಲ್ಲ ಯಾವುದೇ ವಿಚಾರದಲ್ಲಾಗಿರ್ಬೋದು, ನೀವು ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿದ್ರಿ, ಅಲ್ಲಿ ಫಲ ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ಈ ರೀತಿ ನೊಂದು ನಿಮ್ಮಿಂದ ಮಾತುಗಳು ಬರ್ತಾ ಇದ್ದಾವೆ. ಆದರೆ ಇಲ್ಲಿ ನಿಮಗೆ ಒಂದು ಸಂದೇಶ ಸಿಗ್ತಾ ಇದೆ. ಏನಪ್ಪ ಅಂದರೆ, ಇದಕ್ಕೆ ಒಂದು ನಕಾರಾತ್ಮಕತೆಯ ಅಡ್ಡಿ ಆತಂಕಗಳಿಗೆ ಕೆಲವು ಕರ್ಮಗಳು ಕಾರಣವಾದರೆ, ಕೆಲವು ಜನರು ದುಷ್ಟಶಕ್ತಿಯ ಪ್ರಭಾವವನ್ನು ನಿಮ್ಮ ಮೇಲೆ ಬೀರಿದ್ದಾರೆ, ಅದಕ್ಕೋಸ್ಕರನೂ ಈ ಅಡೆತಡೆ ಉಂಟಾಗ್ತಾ ಇದೆ ಎನ್ನುವ ಸಂದೇಶ ಬರ್ತಾ ಇದೆ ಸ್ನೇಹಿತರೆ ಇಲ್ಲಿ. ಹಾಗಾದ್ರೆ ಬಾಬಾ ನಮ್ಮನ್ನ ರಕ್ಷಣೆ ಮಾಡ್ತಾ ಇಲ್ವಾ ಅಂತ ಹೇಳಿ ನಿಮ್ಮ ಪ್ರಶ್ನೆ ಆದ್ರೆ, ಇಲ್ಲಿ ಏನಾಗುತ್ತೆ ಅಂದ್ರೆ, ಕೆಲವೊಂದು ಸಮಯದಲ್ಲಿ ನಿಮ್ಮ ನಕಾರಾತ್ಮಕತೆ, ನಿಮ್ಮ ಮನಸ್ಸಿನಲ್ಲಿರುವ ನಕಾರಾತ್ಮಕ ವಿಚಾರಗಳು, ಶತ್ರುಗಳ ನಕಾರಾತ್ಮಕ ಪ್ರಭಾವ ನಿಮ್ಮಲ್ಲಿ ಎರಡೂ ಸೇರಿ ಒಂದು ಖಿನ್ನತೆಯ ಮನೋಭಾವವನ್ನು ಮೂಡಿಸ್ಬಿಟ್ಟಿದೆ. ಆಗೋದೇ ಇಲ್ಲ, ಯಾವುದೂ ಒಳ್ಳೇದಾಗೋದಿಲ್ಲ, ಯಾವುದೂ ಸರಿಯಾಗೋದಿಲ್ಲ, ನನ್ನ ಜೀವನದಲ್ಲಿ ಹೀಗೆ ಇದನ್ನೇ ಅನುಭವಿಸ್ಬೇಕು ನಾನು ಅನ್ನುವ ವಿಚಾರಗಳನ್ನು, ಭಾವನೆಗಳನ್ನು ಮೂಡಿಸ್ತಾ ಇದೆಯಲ್ಲ, ಅದಕ್ಕೋಸ್ಕರನೇ ಬಾಬಾರವರಿಂದ ಸಿಗ್ತಾ ಇರುವ ಅಮೂಲ್ಯವಾದ ಊರ್ಜೆಗಳು, ಶಕ್ತಿಗಳು, ಮಾರ್ಗದರ್ಶನ, ಸಂಕೇತಗಳು ನಿಮಗೆ ಸಿಗ್ತಾ ಇಲ್ಲ. ಅವುಗಳು ಸಿಕ್ಕರೂ ಕೂಡ ನೀವು ಅವುಗಳನ್ನು ಸಮಯಕ್ಕೆ ಸರಿಯಾಗಿ ಅರ್ಥ ಮಾಡ್ಕೊಳ್ತಾ ಇಲ್ಲ, ಅದಕ್ಕೆ ತಕ್ಕ ಹಾಗೆ ನಿರ್ಧಾರಗಳನ್ನು ತಗೊಳ್ತಾ ಇಲ್ಲ. ಅದಕ್ಕೋಸ್ಕರ ನಿಮ್ಮ ಜೀವನದಲ್ಲಿ ಈ ಸಮಸ್ಯೆಗಳು ಬರ್ತಾ ಇದ್ದಾವೆ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ.
ನಿನ್ನ ಭಾವನೆಗಳನ್ನು ಸಕಾರಾತ್ಮಕಗೊಳಿಸು. ನಾನು ನಿನ್ನ ಜೊತೆ ಇರುವ ಅನುಭೂತಿ ಉಂಟಾಗುತ್ತದೆ. ನಿನ್ನ ಜೀವನದಲ್ಲಿರುವ ಎಲ್ಲ ಅಡೆತಡೆಗಳನ್ನು ನಾನು ನಿವಾರಣೆ ಮಾಡುತ್ತಿರುವುದು ನಿನ್ನ ಗಮನಕ್ಕೆ ಬರುತ್ತದೆ. ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳು ಸಿಗುತ್ತವೆ. ಜೀವನದಲ್ಲಿ ಎಂದಿಗೂ ಭರವಸೆ ಕಳೆದುಕೊಳ್ಳಬೇಡ. ಅದರಲ್ಲೂ ನಿನ್ನ ಮೇಲೆ ಎಂದಿಗೂ ನೀನು ತಾತ್ಸಾರ ತೋರಬೇಡ. ಅದು ನನ್ನ ಮೇಲೆ ತಾತ್ಸಾರ ತೋರಿದಂತಾಗುತ್ತದೆ ಎನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಪೂಜೆ ಮಾಡಿದಿರ, ವ್ರತ ಮಾಡಿದಿರ, ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ, ಆದರೆ ಅಲ್ಲಿ ನಿಮಗೆ ದೃಢವಾಗಿ ನಿಲ್ಲಿಕ್ಕಾಗ್ತಾ ಇಲ್ಲ ಅಂದರೆ ಅಲ್ಲಿಗೆ ಅರ್ಥ ನಿಮ್ಮ ಮೇಲೆ ಯಾವುದೋ ಒಂದು ದುಷ್ಟಶಕ್ತಿಯ ಪ್ರಭಾವ ಆಗಿದೆ ಎನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗೆ ಇಲ್ಲಿ ನಿಮಗೊಂದು ಭರವಸೆಯ ಸಂದೇಶ ಕೂಡ ಸಿಗ್ತಾ ಇದೆ. ನೀನು ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯಾ ಎಂದರೆ ಖಂಡಿತವಾಗಿಯೂ ನಿನ್ನ ಸಂತೋಷದ ಸಮಯವನ್ನು ನಾನು ಶುರು ಮಾಡ್ತೀನಿ. ನಿನ್ನ ಸಂತೋಷಕ್ಕೆ ಅಡ್ಡಿ ಆತಂಕಗಳನ್ನು ಉಂಟು ಮಾಡ್ತಾ ಇರುವ ಜನರ ಜೀವನದಲ್ಲಿ ನಿನ್ನ ಕಷ್ಟಗಳನ್ನು, ನಿನಗೆ ಒದಗಿರುವ ಕಷ್ಟಗಳನ್ನು ಅವರ ಜೀವನದಲ್ಲಿ ತುಂಬಿಸ್ತೀನಿ. ಅವರು ನಿನಗೇನು ಕೊಟ್ಟಿದ್ರಲ್ಲ ಅದನ್ನೇ ನಾನು ಅವರಿಗೆ ಮರಳಿ ಕೊಡ್ತೀನಿ. ಎಲ್ಲ ಸಿದ್ಧತೆಯನ್ನು ನಾನು ಮಾಡಿದ್ದೀನಿ. ನೀನು ನಿಶ್ಚಿಂತೆಯಿಂದ ಇರು, ಪ್ರಾಮಾಣಿಕವಾಗಿ ಪ್ರಯತ್ನ ಪಡು. ಖಂಡಿತವಾಗಿ ನಿನ್ನ ಜೀವನದಲ್ಲಿ ನೀನು ಬಯಸಿದ ಸಂತೋಷ, ಆನಂದ ತುಂಬುತ್ತದೆ ಎನ್ನುವ ಸಂದೇಶ ನಿಮಗೆ ಬಾಬಾ ಇವತ್ತು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಬಹಳ ವರ್ಷಗಳಿಂದ ಒಂದು ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಆ ನ್ಯಾಯ ನನ್ನ ಕಡೆ ಆಗಬೇಕು ಬಾಬಾ, ನಾನು ಬಹಳ ಪರಿಶ್ರಮ ಪಟ್ಟಿದ್ದೀನಿ, ನನಗೆ ಅನ್ಯಾಯ ಆಗ್ತಾ ಇದೆ, ನನಗೆ ಯಾರೂ ಇಲ್ಲ ಅಂತೇಳಿ ಅನ್ಯಾಯ ಮಾಡ್ತಾ ಇದ್ದಾರೆ, ನಮ್ಮ ಕಡೆ ಯಾರೂ ಸಪೋರ್ಟ್ ಇಲ್ಲ ಅಂತೇಳಿ ಅವರು ನನ್ನನ್ನು ವಂಚಿಸಲಿಕ್ಕೆ ನೋಡ್ತಾ ಇದ್ದಾರೆ. ಹಾಗಾಗಿ ನನ್ನ ಕಡೆ ಯಾರೂ ಇಲ್ಲ ಅಂತ ಅಂದ್ಕೊಂಡಿಲ್ಲ, ನೀವೇ ಇದ್ದೀರಾ ಅಂತೇಳಿ ಅಂದ್ಕೊಂಡು ನಿಮ್ಮ ಪಾದಗಳಲ್ಲಿ ನಾನು ಆ ವಿಚಾರವನ್ನು ಸಮರ್ಪಣೆ ಮಾಡಿದ್ದೀನಿ. ಹಾಗಾಗಿ ನೀವೇ ನನಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ನೀವು ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ದೀರಾ. ಅದಕ್ಕೆ ತಕ್ಕ ಹಾಗೆ ಬಾಬಾರವರಿಂದ ಒಂದು ಭರವಸೆ ಬರ್ತಾ ಇದೆ. ನಾನಿದ್ದೀನಿ, ನಾನು ಎಲ್ಲವನ್ನ ಗಮನಿಸ್ತಾ ಇದ್ದೀನಿ, ನ್ಯಾಯ ಕೊಡುವವನು ನಾನೇ ಆಗಿದ್ದೀನಿ. ಹಾಗಾಗಿ ನೀನು ನ್ಯಾಯದ ಬಗ್ಗೆ ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡು. ಎಲ್ಲವನ್ನ ಸಮಯಕ್ಕೆ ಸರಿಯಾಗಿ ಬದಲಿಸಿ ನಿನಗೆ ನ್ಯಾಯ ನಾನು ಕೊಡುತ್ತೇನೆ ಅನ್ನುವ ಸಂದೇಶ ಇಲ್ಲಿ ಬಾಬಾ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಚಿನ್ನದಂಥ ಸಮಯ ಶುರುವಾಗಲು ಹೊರಟಿದೆ, ಅದನ್ನು ಸ್ವಾಗತಿಸು ನಂಬಿಕೆಯಿಂದ, ದೃಢ ವಿಶ್ವಾಸದಿಂದ. ಯಾವುದೇ ಕಾರಣಕ್ಕೂ ನಕಾರಾತ್ಮಕತೆ ತುಂಬಿದ ಜನರನ್ನು ನಿನ್ನ ಬಳಿ ಸೇರಿಸಬೇಡ. ಇದರಿಂದ ನಿನ್ನ ಚಿನ್ನದಂಥ ಸಮಯ ವ್ಯರ್ಥವಾಗುತ್ತದೆ ಎನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಥರ್ಡ್ I open ಆಗಿದೆ ಅನ್ನುವ ಸಂದೇಶ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಈ ಥರ್ಡ್ I open ಆಗಿರೋದನ್ನು ನಾನು ಹೇಗೆ ಗುರುತಿಸಬೇಕು ಅನ್ನೋದಾದರೆ ಸ್ನೇಹಿತರೆ, ಇಲ್ಲಿ ನಿಮಗೆ ಕೆಲವು ಸೂಚನೆಗಳು ಸಿಗ್ತವೆ, ಸಂಕೇತಗಳು ಸಿಗ್ತವೆ. ಅದು ಹೇಗೆ ಅಂದರೆ, ಯಾರೋ ಒಬ್ಬ ವ್ಯಕ್ತಿ ಎದುರಾದಾಗ, ನಿಮ್ಮ ಜೀವನದಲ್ಲಿ ಬರಬೇಕು ಅಂತೇಳಿ ಹವಣಿಸ್ತಿದ್ದಾಗ ಆ ವ್ಯಕ್ತಿ ಒಳ್ಳೆಯವರು ಕೆಟ್ಟವರು, ವಂಚನೆ ಮಾಡಬೇಕು ಅಂತ ಬರ್ತಾ ಇದ್ದಾರೋ, ಒಳ್ಳೆ ರೀತಿಲಿ ಬರ್ತಾ ಇದ್ದಾರೋ ಅನ್ನುವ ಸೂಚನೆಗಳು ನಿಮಗೆ ತಿಳಿಯುತ್ತೆ. ಅಂದರೆ ನಿಮ್ಮ ಆತ್ಮಸಾಕ್ಷಿ, ನಿಮ್ಮ ಮನಸ್ಸಾಕ್ಷಿ ನಿಮ್ಮನ್ನು ಎಚ್ಚರಿಸುತ್ತೆ, ಅವರು ಒಳ್ಳೆಯವರೋ ಇಲ್ಲ ಕೆಟ್ಟವರೋ. ಈ ರೀತಿಯಲ್ಲಿ ಅದು ನಿಮಗೆ ಒಂದು ಸಲಹೆ ಕೊಡುತ್ತೆ. ಸಮಯದಲ್ಲಿ ನೀವು ಭೌತಿಕ ಸುಖದ ಅಪೇಕ್ಷೆ ಪಡದೆ ನಿಮ್ಮ ಆತ್ಮಸಾಕ್ಷಿ ಹೇಳಿದಂತೆ ನೀವು ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅನ್ನುವ ಸಂದೇಶ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ತೀರ್ಮಾನ ನಿಮಗೆ ಬಿಟ್ಟಿರುತ್ತೆ. ಯಾಕಂದರೆ ನಿಮ್ಮ ಥರ್ಡ್ I ಅಂದರೆ ಈ ಸಮಯದಲ್ಲಿ ನನಗೆ ಸಿಕ್ಕ ಎನರ್ಜಿಯ ಪ್ರಕಾರ ನಿಮಗೆ ಕೆಲವು ವಿಚಾರಗಳು ಗೊತ್ತಾಗ್ತಾ ಇದ್ದಾವೆ, ಕೆಲವು ಸೂಕ್ಷ್ಮ ವಿಚಾರಗಳು ನಿಮಗೆ ಈಗ ತಿಳಿತಾ ಇದ್ದಾವೆ. ಮುಂದೆ ಏನಾದರೂ ಆಗತ್ತಾ, ಇಲ್ಲ ಇವರಿಂದ ಏನಾದರೂ ಆಗ್ಬೋದಾ, ಈ ರೀತಿಯಾಗಿ ನಿಮಗೆ ಕೆಲವು ವಿಚಾರಗಳು ತಿಳಿತಾ ಇದ್ದಾವೆ. ಅಂದರೆ ನಿಮ್ಮಲ್ಲಿ ಈಗ ಹೈ ಎನರ್ಜಿ ಇದೆ, ಹಾಗಾಗಿ ನೀವು ಸಕಾರಾತ್ಮಕವಾಗಿ ಫಲವನ್ನು ಪಡ್ಕೊಳ್ಳೋಕ್ಕೆ ಸಿದ್ಧರಾಗಿದ್ದೀರಾ ಅನ್ನುವ ಸೂಚನೆ ಕೂಡ ಸಿಗ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ನಿರ್ಧಾರಗಳನ್ನು ಈ ಸಮಯದಲ್ಲಿ ತೆಗೆದುಕೊಳ್ಬೇಕು ಎಚ್ಚರಿಕೆಯಿಂದ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಅಂಥ ಶಕ್ತಿಯನ್ನು ನಾನು ನಿನಗೆ ಕೊಟ್ಟಿದ್ದೇನೆ, ವಿವೇಚನೆಯಿಂದ ತೀರ್ಮಾನ ತಗೋ ಅನ್ನುವ ಸಂದೇಶ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಿಂದೆ ನಿಮ್ಮ ಕಷ್ಟವನ್ನು ನೋಡಿ, ದುಃಖವನ್ನು ನೋಡಿ, ಇಲ್ಲ ನೀವು ಸಮಸ್ಯೆಯಲ್ಲಿದ್ದದ್ದನ್ನು ನೋಡಿ ನಿಮ್ಮಿಂದ ತುಂಬ ಹಿಂದೆ ಸರಿದ್ಬಿಟ್ಟಿದ್ದಾರೆ. ಅಂಥ ಸಮಯದಲ್ಲಿ ನೀವು ಒಬ್ಬರೇ ಹೇಗಾದರೂ ಮಾಡಿ, ಹೋರಾಟ ಮಾಡಿ, ಸಂಘರ್ಷ ಮಾಡಿ ಈಗ ಒಂದು ಸ್ಥಿತಿಯನ್ನು ತಲುಪಿ ನಿಮ್ಮದೇ ಆದ ಒಂದು ದಾರಿಯನ್ನು ಮಾಡಿಕೊಂಡು ಆ ದಾರಿಯಲ್ಲಿ ಸಾಗ್ತಾ ಇದ್ದೀರಾ. ಆದರೆ ಈಗ ಅವರಿಗೆ ಅನಿಸ್ತಾ ಇದೆ ನೀವು ಬೇಕು ಅಂತ ಹೇಳಿ. ಸಮಯದಲ್ಲಿ ಅವರು ಏನು ಯೋಚಿಸ್ತಾ ಇದ್ದಾರೆ ಅಂದರೆ, ನಾನು ಮರಳಿ ಅವರ ಜೀವನಕ್ಕೆ ಹೋಗಬೇಕು ಅಂತೇಳಿ ಅವರು ಚಿಂತಿಸ್ತಾ ಇದ್ದಾರೆ. ಆದರೆ ಹಿಂದೆ ಕೂಡ ಅವರು ಅಹಂಕಾರದಿಂದ ನಾನೇ ನನ್ನದು, ನಾನು ಹೇಳ್ದಾಗೆ ಆಗಬೇಕು ಅನ್ನುವ ವಿಚಾರದಿಂದ ನಿಮಗೆ ತುಂಬ ರೀತಿಯಲ್ಲಿ ನೋವು ಕೊಟ್ಟಿದ್ದಾರೆ. ಅದರಿಂದಲೇ ಕೆಲವರು ಮಾತನ್ನು ಕೇಳಿ ಅವರು ಹಿಂದೆ ಸರಿದಿದ್ರು. ಆದರೆ ಈಗ ಅವರಿಗೆ ಅನ್ನಿಸ್ತಾ ಇದೆ, ಈಗ ವಾಸ್ತವವಾಗಿ ಅವರಿಗೆ ಅನ್ನಿಸ್ತಾ ಇದೆ ಅವರು ನಿಮ್ಮ ಜೀವನದಲ್ಲಿ ಮರಳಿ ಹೋಗಬೇಕು ಅಂತೇಳಿ ಅವರಿಗೆ ಅನ್ನಿಸ್ತಾ ಇದೆ. ಅವರ ಎನರ್ಜಿ ಈ ಸಮಯದಲ್ಲಿ ಅವರಿಗೆ ಈ ರೀತಿಯಾಗಿ ಸೂಚನೆ ಕೊಡ್ತಾ ಇದೆ. ಆದರೆ ಅವರು ನಿಮ್ಮ ಜೀವನದಲ್ಲಿ ಬರಬೇಕು ಅಂದರೆ ನೀವು ಅವರಿಗೆ ಯಾವುದಾದ್ರೂ ಒಂದು ಸಂಕೇತವನ್ನು ಕಳಿಸ್ಬೇಕು. ಅದಕ್ಕೋಸ್ಕರ ಅವರು ಕಾಯ್ತಾ ಇದ್ದಾರೆ, ವೇಟ್ ಮಾಡ್ತಾ ಇದ್ದಾರೆ. ಅಲ್ಲಿ ನಿಮ್ಮ ಕಡೆಯಿಂದ ಏನಾದರೂ ಒಂದು ಹೂ ಅನ್ನುವ ಸೂಚನೆ ಸಿಗುತ್ತಾ ಅನ್ನುವ ನಿಮ್ಗೆ ಇಲ್ಲಿ ಇನ್ನೂ ಒಂದು ಸಂದೇಶ ಏನಪ್ಪ ಸಿಗ್ತಾ ಇದೆ ಅಂದರೆ, ಇನ್ನೂ ಸ್ವಲ್ಪ ದಿನ ಮೌನವಾಗಿ ತಾಳ್ಮೆಯಿಂದ ಸಬೂರಿಯಿಂದ ವರ್ತಿಸು, ಈಗ ಸದ್ಯದಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳಬೇಡ, ಸಮಯ ಹೋಗಲಿ ಅನ್ನುವ ಸಂದೇಶ ಬರ್ತಾ ಇದೆ ಸ್ನೇಹಿತರೆ. ಕೆಲವರು ಹರಕೆಗಳನ್ನು ಮಾಡ್ಕೊಂಡಿದ್ದೀರಾ, ಮಕ್ಕಳಾಗಬೇಕು, ಮದುವೆ ಆಗಬೇಕು, ಇಲ್ಲ ಕೆಲಸ ಸಿಗಬೇಕು, ಇವೆಲ್ಲ ರೀತಿಯ ಹರಕೆಗಳನ್ನು ಮಾಡ್ಕೊಂಡಿದ್ದೀರಾ. ಆ ಹರಕೆ ಪೂರ್ಣಗೊಳ್ಳುವ ಸಮಯ ಬಂದಿದೆ ಅನ್ನುವ ಸಂದೇಶ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಅಂದರೆ ಹರಕೆ ತೀರಿಸುವ ಸಮಯ ಬಂದಿದೆ. ಹರಕೆ ತೀರಿಸುವ ಸಮಯ ಯಾವಾಗ ಬರುತ್ತೆ ಹೇಳ್ರಿ? ನಮ್ಮ ಕೆಲಸ ಇಚ್ಛೆಗಳು ಈಡೇರಿದಾಗೆ ತಾನೆ, ಅಲ್ಲಿಗೆ ನಿಮ್ಮ ಇಚ್ಛೆಗಳು ಈಡೇರ್ತವೆ ಅನ್ನುವ ಸಂದೇಶವನ್ನು, ಶುಭ ಸಮಾಚಾರವನ್ನು ಬಾಬಾ ಇಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅದರ ಮೇಲೆ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು. ಪಾದಗಳಲ್ಲಿ ಆ ವಿಚಾರಗಳನ್ನು ಶರಣಾಗಿಸಿ ನೋಡು, ದೃಢವಾದ ವಿಶ್ವಾಸದಿಂದ ಅವು ವಿಶ್ವಾಸವಾಗಿ ಬದಲಾಗುತ್ತವೆ ಎನ್ನುವ ಸಂದೇಶ ಇಲ್ಲಿ ನಿಮಗೆ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇಲ್ಲಿ ಇನ್ನೊಂದು ಸಂದೇಶ ಬರ್ತಾ ಇದೆ, ನೀವು ನಿಮ್ಮಿಂದ ಈ ಸಮಯದಲ್ಲಿ ಯಾವುದಾದ್ರೂ ಒಂದು ದಾನವನ್ನು ಕೊಡಬೇಕು ಅನ್ನುವ ಸಂದೇಶ ಇಲ್ಲಿ ನಿಮಗೆ ಬರ್ತಾ ಇದೆ. ಹಾಲಾಗಿರ್ಬೋದು, ನೀರಾಗಿರ್ಬೋದು, ಬಟ್ಟೆ ಆಗಿರ್ಬೋದು, ಇಲ್ಲ ಹೂವು ಆಗಿರ್ಬೋದು, ಜೇನುತುಪ್ಪ ಆಗಿರ್ಬೋದು, ಈ 5 ವಸ್ತುಗಳಲ್ಲಿ ಯಾವುದಾದ್ರೂ ಒಂದು ದಾನವನ್ನು ಒಂದನೇ ಸಂಖ್ಯೆಯನ್ನು ಆಯ್ಕೆ ಯಾರೆಲ್ಲ ಮಾಡ್ಕೊಂಡಿದ್ದೀರಲ್ಲ ಅವರು ಕೊಡಬೇಕು ಅಂತ ಹೇಳಿ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ನೀವು ಯಾವುದಾದ್ರೂ ದೇವಸ್ಥಾನಕ್ಕೆ ಕೊಡ್ಬೋದು. ದೇವರ ದೇವಸ್ಥಾನ, ಗ್ರಾಮ ದೇವತೆಯ ದೇವಸ್ಥಾನ, ಗುರುಗಳ ದೇವಸ್ಥಾನ, ಇಷ್ಟ ದೇವರ ದೇವಸ್ಥಾನ, ನೀವು ಯಾವ ದೇವರನ್ನು ನಂಬಿ ನಡೀತೀರಲ್ವ ಅದು ಗುರುಗಳ ದೇವಸ್ಥಾನನೇ ಆಗಿರ್ಬೋದು, ಬಾಬಾರವರ ದೇವಸ್ಥಾನನೇ ಆಗಿರ್ಬೋದು, ಯಾವ ದೇವಸ್ಥಾನಕ್ಕಾದರೂ ಆಗಲಿ ನೀವು ಇನ್ನು 5 ದಿನಗಳಲ್ಲಿ ಈ ದಾನವನ್ನು ಮಾಡಬೇಕು ಅನ್ನುವ ಸಂದೇಶ ನಿಮಗೆ ಸಿಗ್ತಾ ಇದೆ. ಇದರಿಂದ ನಿಮ್ಮ ಮಾನಸಿಕ ಒತ್ತಡ ದೂರವಾಗುತ್ತೆ, ಅಡೆತಡೆಗಳು ನಿವಾರಣೆಯಾಗುತ್ತೆ.
ಮನಸ್ಸಿಗೆ ನೆಮ್ಮದಿ ಮೂಡೋದ್ರ ಜೊತೆಗೆ ಹೊಸದೊಂದು ತಿರುವು ನಿಮ್ಮ ಜೀವನ ಪಡ್ಕೊಳ್ಳುತ್ತೆ. ಈ ಸಣ್ಣ ದಾನ ನಿಮ್ಮ ಜೀವನವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಉತ್ತಮಗೊಳಿಸುತ್ತೆ ಎನ್ನುವ ಸಂದೇಶ ನಿಮಗೆ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ಬದಲಾವಣೆಯನ್ನು ತರುತ್ತೇನೆ ಎನ್ನುವ ಭರವಸೆಯ ಸಂದೇಶವನ್ನು ಬಾಬಾ ಕೊಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಿನ್ನ ಇಚ್ಛೆಗಳು ಈಡೇರುತ್ತವೆ. ನಿನ್ನ ಜೀವನದಲ್ಲಿ ನೀನು ಅಂದುಕೊಂಡಂತೆ ಸುಖ, ಶಾಂತಿ, ನೆಮ್ಮದಿ ನೆಲೆಯಾಗುತ್ತದೆ. ಸಂಪೂರ್ಣ ಭಾರವನ್ನು ನಾನು ಭರಿಸಿದ್ದೇನೆ. ನನ್ನ ಮೇಲೆ ನಂಬಿಕೆ ಇಟ್ಟು ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ ಎನ್ನುವ ಸಂದೇಶ ಯಾರೆಲ್ಲ ಒಂದನೇ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ರೋ ಅವರಿಗೆ ಇದೆ ಸ್ನೇಹಿತರೆ ಬಾಬಾರವರ ಕಡೆಯಿಂದ. ಯಾರೆಲ್ಲ ಎರಡನೇ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರಿಗೆ ಇವತ್ತಿನ ಸಂದೇಶ ಏನಿದೆ ಅಂದರೆ, ಮುಂದೆ ನಿನ್ನ ಭಾಗ್ಯ ಏನಿದೆ ಅಂತ ಹೇಳಿ ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡು. ಸ್ವಯಂ ನಾನೇ ನಿನ್ನ ಭಾಗ್ಯವನ್ನು ಬರೆಯುತ್ತಿರುವಾಗ ನೀನು ನಿನ್ನ ಭಾಗ್ಯದ ಬಗ್ಗೆ ಚಿಂತೆ ಮಾಡುವ ಅವಶ್ಯಕತೆ ಏನಿದೆ ಅನ್ನುವ ಸಂದೇಶ ಹಾಗೆ ಆದೇಶ ಕೂಡ ಇಲ್ಲಿ ನಿಮಗೆ ಬಾಬಾ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಜೀವನ ಹೊಸದೊಂದು ದಾರಿಯಲ್ಲಿ ಖಂಡಿತವಾಗಿಯೂ ಸಾಗತ್ತೆ, ಅದಕ್ಕೆ ನಾನೇ ಸಾಕ್ಷಿಯಾಗಿದ್ದೇನೆ. ಕತ್ತಲೆ ಕಳೆಯುತ್ತದೆ, ಬೆಳಕು ನಿನ್ನ ಜೀವನದಲ್ಲಿ ಮೂಡುತ್ತದೆ. ನಾನೇ ಸ್ವಯಂ ನಿನ್ನ ಮಾರ್ಗದರ್ಶನ ಮಾಡುತ್ತಿದ್ದೇನೆ, ರಕ್ಷಣೆ ನೀಡುತ್ತಿದ್ದೇನೆ. ನೀನು ಬಲವಾದ ನಂಬಿಕೆಯೊಂದಿಗೆ ನನ್ನ ಪಾದಗಳಲ್ಲಿ ಶರಣಾದರೆ ಅದರ ಅನುಭೂತಿ ನೀನು ಪಡೆದುಕೊಳ್ಳುವೆ ಎನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಜೀವನದ ಕೆಲವು ಕನಸುಗಳಲ್ಲಿರುವ ಇಲ್ಲ ಇಚ್ಛೆಗಳು ಪೂರ್ಣ ಆಗಬೇಕು ಅನ್ನುವ ವಿಚಾರದಲ್ಲಿ ಆಗಿರ್ಬೋದು, ಅಡೆತಡೆಗಳನ್ನು ನೀವು ಈ ಸಮಯದಲ್ಲಿ ಎದುರಿಸ್ತಾ ಇದ್ದೀರಾ. ಅಡೆತಡೆಗಳನ್ನು ನಾನು ದೂರ ಮಾಡಲೆಂದೇ ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ ಎನ್ನುವ ಭರವಸೆಯ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ. ನಿನ್ನ ಶತ್ರುಗಳು ನಿನ್ನ ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ಕಂಡು ಒಳ ಒಳಗೆ ಹೆದರಿದ್ದಾರೆ. ಈ ಸಮಯದಲ್ಲಿ ನೀನು ಅವರನ್ನು ನೋಡಿ ಹಿಂದೆ ಸರಿಯಬೇಡ. ನ್ಯಾಯಕ್ಕಾಗಿ ನಿನ್ನ ಹೋರಾಟವನ್ನು ಮುಂದುವರಿಸು. ನಿನ್ನ ಜೊತೆ ನಾನಿದ್ದೇನೆ, ನ್ಯಾಯ ನಿನಗೇ ಸಿಗುತ್ತದೆ ಎನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಒಂದು ಒಳ್ಳೆಯ ತೀರ್ಮಾನ ಜಯದ ರೂಪದಲ್ಲಿ ನಿನ್ನ ಕಡೆ ಆಗುತ್ತದೆ, ನಿನ್ನ ಪರವಾಗುತ್ತದೆ ಎನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಹಿಂದಿನ ದಿನಗಳಲ್ಲಿ ಬಾಬಾರವರಿಗೆ ಒಂದು ಪ್ರಾರ್ಥನೆಯನ್ನು ಮಾಡಿದ್ರಿ, ಬಾಬಾ ನನಗೆ ನ್ಯಾಯ ಬೇಕು, ನಮ್ಮನ್ನು ಕಾಲಕಸವಾಗಿ ನೋಡ್ತಾ ಇದ್ದಾರೆ, ನಮಗೆ ಯಾರೂ ಬೆಂಬಲ ಇಲ್ಲ ಅಂತೇಳಿ ನಮ್ಮನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ, ಹಾಗಾಗಿ ನಮಗೆ ಅನ್ಯಾಯ ಆಗಲಿಕ್ಕೆ ಬಿಡಬೇಡ, ನಮಗೆ ನೀವೇ ಇರೋದು ಬಾಬಾ, ನಿಮ್ಮನ್ನು ಬಿಟ್ಟರೆ ನನಗೆ ಯಾರೂ ಇಲ್ಲ ಅಂತೇಳಿ ನೀವೇನೊಂದು ಪ್ರಾರ್ಥನೆಯನ್ನು ಸಲ್ಲಿಸಿದ್ರಲ್ಲ, ಅದಕ್ಕೆ ತಕ್ಕ ಹಾಗೆ ಸಕಾರಾತ್ಮಕ ಊರ್ಜೆಗಳು ಈಗ ನಿಮ್ಮಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಅದಕ್ಕೆ ತಕ್ಕ ಹಾಗೆ ನೀವು ಹೋರಾಟವನ್ನು ಮುಂದುವರಿಸ್ತೀರಾ, ಆ ಹೋರಾಟಕ್ಕೆ ಖಂಡಿತವಾಗಿಯೂ ಜಯ ಸಿಗುತ್ತೆ ಎನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಪರಿವರ್ತನೆ ಅನ್ನುವುದು ಜಗತ್ತಿನ ನಿಯಮವಾದರೂ ಆ ನಿಯಮಕ್ಕೆ ಕರ್ತೃ ನಾನೇ ಆಗಿರುವೆ. ಹಾಗಾಗಿ ಪರಿವರ್ತನೆ ನಿನ್ನ ಜೀವನದಲ್ಲಿ ಖಂಡಿತವಾಗಿಯೂ ಆಗುತ್ತದೆ ನೀನಂದುಕೊಂಡ ರೀತಿಯಲ್ಲಿ. ಅದು ನಿನ್ನ ಒಳ್ಳೆಯ ಶ್ರೇಷ್ಠ ಕರ್ಮಗಳಿಂದ ನಿನಗೆ ಸಿಗುತ್ತಿರುವ ಫಲವಾಗಿದೆ. ಈ ಕರ್ಮಗಳನ್ನು ಅದೇ ರೀತಿ ಮುಂದುವರಿಸಿಕೊಂಡು ಹೋಗು, ಅದು ನಿನ್ನನ್ನು ನಿನ್ನ ಕುಲವನ್ನು ಕಾಯುತ್ತದೆ ಎನ್ನುವ ಸಂದೇಶ ಇಲ್ಲಿ ನಿಮಗೆ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಈ ಸಮಯದಲ್ಲಿ ಗಾಬರಿಯಾಗಬೇಡ, ಕೆಲಸದಿಂದ ಹಿಂದೆ ಸರಿಯಬೇಡ. ಮುಂದಿನ ದಿನಗಳು, ಅವಕಾಶಗಳು, ಅದೃಷ್ಟಗಳು ನಿನಗಾಗಿ ನಿನ್ನ ಎದುರು ನೋಡುತ್ತಿವೆ. ಆ ದಾರಿಯಲ್ಲಿ ಮುಂದೆ ಸಾಗು. ಆ ದಾರಿಯಲ್ಲಿ ಬರುವ ಅಡೆತಡೆಗಳನ್ನು ನನ್ನ ಪಾದಗಳಿಗೆ ಸಮರ್ಪಣೆ ಮಾಡು. ಅವುಗಳನ್ನು ನಾನು ನೋಡಿಕೊಳ್ಳುತ್ತೇನೆ. ನೀನು ಮುಂದೆ ಸಾಗುತ್ತಲೇ ಇರು, ಶುಭವಾಗುತ್ತದೆ ಎನ್ನುವ ಸಂದೇಶ ಇಲ್ಲಿ ನಿಮಗೆ ಇವತ್ತು ಸಿಗ್ತಾ ಇದೆ ಸ್ನೇಹಿತರೆ.
ಕರ್ಮಗಳಿಗೆ ತಕ್ಕ ಹಾಗೆ ನಿಧಾನವಾಗಿ ಒಂದೊಂದೇ ಉದ್ದೇಶಗಳು ಈಡೇರುತ್ತವೆ. ನಿಧಾನವಾಗಿ ಪರಿವರ್ತನೆ ಸಿಗುವ ಸೂಚನೆ ನಿನಗೆ ಈ ಸಮಯದಲ್ಲಿ ಸಿಗ್ತಾ ಇದೆ. ಬದಲಾವಣೆ ಖಂಡಿತವಾಗಿಯೂ ನಿನ್ನನ್ನು ಆವರಿಸುತ್ತದೆ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ. ನೀನು ಕಷ್ಟಪಟ್ಟು ಮಾಡಿದ ಸಂಪಾದನೆ, ಇಷ್ಟದಿಂದ ಮಾಡಿರುವ ನನ್ನ ಸೇವೆ ಎಂದಿಗೂ ವ್ಯರ್ಥವಾಗಲು ನಾನು ಬಿಡುವುದಿಲ್ಲ. ಅದೇ ನಿನ್ನ ಕರ್ಮವಾಗಿ ಕೈ ಹಿಡಿದು ನಡೆಸುತ್ತದೆ. ಇದು ನನ್ನ ಆಶೀರ್ವಾದ ಅನ್ನುವ ಶುಭ ಸೂಚನೆಯನ್ನು ಇಲ್ಲಿ ನಿಮಗೆ ಬಾಬಾ ಕೊಡ್ತಾ ಇದ್ದಾರೆ. ಕಾರು ಇಲ್ಲ ಅನ್ನುವ ಚಿಂತೆಯನ್ನು ಬಿಟ್ಟು ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ ಅನ್ನುವ ಪೂರ್ಣ ಭರವಸೆಯೊಂದಿಗೆ ಈ ಸಮಯದಲ್ಲಿ ಮುಂದೆ ಸಾಗು. ನೀನು ಬಯಸಿದ ಸಂಬಂಧಗಳು, ಪ್ರೀತಿ, ವಿಶ್ವಾಸ ಎಲ್ಲವೂ ನಿನಗೆ ಮುಂದೆ ಶುಭ ಫಲದ ರೂಪದಲ್ಲಿ ಸಿಗುತ್ತವೆ. ಇದು ನನ್ನ ಭರವಸೆಯಾಗಿದೆ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಪವಾಡಗಳನ್ನು ನೋಡುವ ಅವಕಾಶ ನಿನಗೆ ಆಗಾಗ ಸಿಗುತ್ತಿದೆ. ಅವುಗಳನ್ನು ನೀನು ಗುರುತಿಸು, ಹುಡುಕಬೇಡ ಅನ್ನುವ ಸಂದೇಶ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಯಾರೆಲ್ಲ ಎರಡನೇ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ದಾರಲ್ಲ ಅವರಿಗೆಲ್ಲ ಇಲ್ಲಿ ಒಂದು ಏನಪ್ಪ ಸಂದೇಶ ಇದೆ ಅಂದರೆ, ಮುಂದಿನ 5 ದಿನಗಳವರೆಗೆ ನೀವು ನಿರಂತರವಾಗಿ ದೇವರ ಭಗವಂತನ ನಾಮಸ್ಮರಣೆಯಲ್ಲೇ ಇರಬೇಕು ಅನ್ನುವ ಸೂಚನೆಯ ಸಂಕೇತ ನಿಮಗೆ ಇವತ್ತು ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಜೀವನದಲ್ಲಿರುವ ಅಡ್ಡಿ ಆತಂಕಗಳನ್ನು, ಒತ್ತಡವನ್ನು ನಿವಾರಣೆ ಮಾಡೋದ್ರ ಜೊತೆಗೆ ನಿಮ್ಮ ಮೇಲೆ ಮಾಡುತ್ತಿರುವ ನಿಮ್ಮ ಶತ್ರುಗಳ ಪ್ರಯೋಗವನ್ನು ನಿಯಂತ್ರಣದಲ್ಲಿಡುತ್ತದೆ, ಹಿಮ್ಮೆಟ್ಟಿಸುತ್ತದೆ ಎನ್ನುವ ಸಂದೇಶ ನಿಮಗೆ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಈ ಸಮಯದಲ್ಲಿ ನೀನು ನಿರಂತರವಾಗಿ ನನ್ನ ಸ್ಮರಣೆಯಲ್ಲಿರು ಅನ್ನುವ ಆದೇಶವನ್ನು ಇಲ್ಲಿ ಬಾಬಾ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ತನು ಮತ್ತು ನಿನ್ನ ಮನವನ್ನು ನನ್ನಲ್ಲಿ ಪರಿಪೂರ್ಣವಾಗಿ ಶರಣಾಗಿಸು ಅನ್ನುವ ಸಂದೇಶವನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಮನಸ್ಸನ್ನು ನಿಯಂತ್ರಣದಲ್ಲಿಟ್ಕೊಂಡು ಅದರಲ್ಲಿ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯನ್ನು ತುಂಬಿಸಿ ದೇಹವನ್ನು ದಂಡಿಸಿ, ದೇಹಕ್ಕೆ ಹಿಂಸೆ ಕೊಟ್ಟಲ್ಲ, ದೇಹಕ್ಕೆ ಒಂದು ಪುಷ್ಟಿ ಕೊಟ್ಟು, ಪ್ರೇರಣೆ ಕೊಟ್ಟು, ಸಕಾರಾತ್ಮಕ ವಿಚಾರಗಳನ್ನು ಆ ದೇಹದಲ್ಲಿ ತುಂಬಿಸುವುದರ ಮೂಲಕ ನನ್ನ ನಾಮಸ್ಮರಣೆ ಮಾಡು. ಅದಕ್ಕೆ ತಕ್ಕ ಹಾಗೆ ನಿನ್ನ ಇಚ್ಛೆಗಳು 5 ದಿನಗಳಲ್ಲಿ ಈಡೇರುತ್ತದೆ ಎನ್ನುವ ಸಂದೇಶ ಇಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. 5 ದಿನಗಳ ಸಮಯ ನನಗೆ ಕೊಟ್ಟು ನೋಡು, ನಿನ್ನ ಮುಂದಿನ ದಿನಗಳಲ್ಲಿ ನಿನ್ನ ಇಚ್ಛೆಗಳು ಈಡೇರುತ್ತವೆ ಎನ್ನುವ ಸಂದೇಶ ಇಲ್ಲಿ ನಿಮಗೆ ಬಾಬಾ ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ರಕ್ಷಣೆ ಕೂಡ ಸಿಗತ್ತೆ ಸಂದೇಶ ಬರ್ತಾ ಇದೆ. ನಾನಿದ್ದೇನೆ, ನಿನಗೆ ಬೇಕಾದದ್ದು ಸಿಕ್ಕೇ ಸಿಗುತ್ತದೆ. ಕರ್ಮದ ಮೇಲೆ, ನೀನು ಮಾಡುವ ಕರ್ಮದ ಮೇಲೆ ನಿನಗೆ ಪೂರ್ಣ ಪ್ರಮಾಣದ ಗಮನವಿರಬೇಕು. ಧೈರ್ಯವಾಗಿ ದೃಢತೆಯಿಂದ ಮುಂದೆ ಸಾಗು, ಚಿಂತಿಸಬೇಡ, ನನ್ನ ಚಿಂತನೆ ಮಾಡು. ಆ ಚಿಂತನೆ ನಿನಗೆ ಮುಂದಿನ ದಾರಿ, ಅವಕಾಶಗಳನ್ನು ಅದೃಷ್ಟದ ರೂಪದಲ್ಲಿ ಕೊಡಿಸುತ್ತದೆ, ನೀಡುತ್ತದೆ ಎನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಜೀವನವೆಂದ ಮೇಲೆ ಸವಾಲುಗಳು ಬಂದೇ ಬರ್ತವೆ. ಆ ಸವಾಲುಗಳನ್ನು ಧೈರ್ಯವಾಗಿ ಎದುರಿಸಲೇಬೇಕು. ಆಗಲೇ ಗೆಲುವಿನ ಸಂತೋಷವನ್ನು ಅನುಭವಿಸಲು ಸಾಧ್ಯ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ. ಪರಿಸ್ಥಿತಿ ಹಾಗೂ ಸಂದರ್ಭಗಳಲ್ಲೂ ನನ್ನ ಮೇಲೆ ಭರವಸೆ ಇಟ್ಟಿರುವೆ, ಅದಕ್ಕೆ ತಕ್ಕ ಹಾಗೆ ಆ ಭರವಸೆಯನ್ನು ನಾನು ಉಳಿಸುತ್ತೇನೆ ಅನ್ನುವ ಸಂದೇಶ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗೆ ಕೆಲವರು ಈ ಸಮಯದಲ್ಲಿ ಕೆಲವು ಸಂಬಂಧಗಳಲ್ಲಿ ಬಿರುಕನ್ನು ಮೂಡಿಸ್ಕೊಂಡಿದ್ದೀರಾ. ಆ ಸಂಬಂಧಗಳು ಸರಿ ಆಗ್ತವಾ, ಇಲ್ಲ ಆ ಸಂಬಂಧಗಳಲ್ಲಿ ನಾನು ಮುಂದುವರಿಬೇಕಾ, ಇಲ್ಲ ಆ ಸಂಬಂಧಗಳನ್ನು ನಾನು ಬಿಡಬೇಕಾ, ಈ ರೀತಿಯ ಆಲೋಚನೆಗಳಲ್ಲಿ ನಿಮ್ಮ ಮನಸ್ಥಿತಿ ಈ ಸಮಯದಲ್ಲಿ ಒತ್ತಡಕ್ಕೆ ಒಳಗಾಗಿದೆ. ಈ ಸಮಯದಲ್ಲಿ ಅದರ ತೀವ್ರತೆ ಕೂಡ ಹೆಚ್ಚಾಗಿದೆ. ಈ ಸಮಯದಲ್ಲಿ ನೀವು ತಾಳ್ಮೆ, ಸಬೂರಿಯಿಂದ ವರ್ತಿಸಬೇಕು. ನಿರ್ಧಾರವನ್ನು ತೆಗೆದುಕೊಳ್ಳಲು ಮುಂದಿನ ದಿನಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಈ ಸಮಯದಲ್ಲಿ ನಿರ್ಧಾರ ಬೇಡ ಅನ್ನುವ ಸೂಚನೆ ಸಂದೇಶ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಅನ್ನೇ ಆಗಲಿ ಬಲವಂತವಾಗಿ ಪಡೆದುಕೊಳ್ಳುವ ಹಂಬಲ ಬೇಡ.
ನಿಮಗೆ ನೋವೇ ಜಾಸ್ತಿ ಎನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಅವರಾಗಿ ನಿಮ್ಮ ಬಳಿ ಬರುವಂಥ ಪ್ರಾರ್ಥನೆ ನನ್ನ ಪಾದಗಳಲ್ಲಿದೆ, ಖಂಡಿತವಾಗಿಯೂ ಬದಲಾವಣೆಯನ್ನು ನಾನೇ ಕೊಡುತ್ತೇನೆ. ನೀನು ಬಯಸಿದ ನೆಮ್ಮದಿಯನ್ನು, ಶಾಂತಿಯನ್ನು ನಿನ್ನ ಜೀವನದಲ್ಲಿ ನೆಲೆಯಾಗುವಂತೆ ನಾನು ಮಾಡುತ್ತೇನೆ, ಸ್ವಲ್ಪ ತಾಳ್ಮೆಯಿಂದ ಇರು ಅನ್ನುವ ಸಂದೇಶ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ದೂರದ ನಿರ್ಧಾರ ಬೇಡ. ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿದೆ ಅಂತೇಳಿ ಬಾಬಾರವರಿಗೆ ಗೊತ್ತಿದೆ, ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳನ್ನು ಮೂಡಿಸ್ತಾರೆ. ನೀವು ಅವರ ಚಿಂತನೆಯನ್ನು ಮಾಡಬೇಕು, ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡಬೇಕು ಅನ್ನೋದು ಈ ಸಂದೇಶವಾಗಿರುತ್ತೆ ಸ್ನೇಹಿತರೆ. ಯಾರೆಲ್ಲ ಎರಡನೇ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ರಲ್ಲ ಅವರಿಗೆ ಬಾಬಾರವರಿಂದ ಇವತ್ತಿನ ಸಂದೇಶ ಸ್ನೇಹಿತರೆ. ಇದು ಒಂದು 2-3 ದಿನಕ್ಕೆ, ಒಂದು ವಾರಕ್ಕೆ ರೆಸಿನೇಟ್ ಆಗುತ್ತೆ. ನಿಮ್ಮಲ್ಲಿ ಒಂದು ಬಲವಾದ ನಂಬಿಕೆ ಇರಬೇಕು, ಆತ್ಮವಿಶ್ವಾಸ ಇರಬೇಕು. ಆಗ ನೀವು ಬಯಸಿದ ಇಚ್ಛೆಗಳು ನಿಮ್ಮ ಕಡೆ ಆಕರ್ಷಣೆ ಆಗ್ತವೆ. ಅದನ್ನು ತಡಿಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಬ್ರಹ್ಮಾಂಡ ನಿಮ್ಮ ಪ್ರಾರ್ಥನೆಯನ್ನು ಸ್ವೀಕರಿಸ್ತಾ ಇದೆ, ನಿಮ್ಮ ಸಕಾರಾತ್ಮಕ ಊರ್ಜೆಗಳನ್ನು ಅದು ಹೀರಿಕೊಳ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ಗುಣಪಡಿಸುವಿಕೆಯನ್ನು, ಅಂದರೆ ನಿಮ್ಮಲ್ಲಿರುವ ನ್ಯೂನ್ಯತೆಗಳನ್ನು ಹೀಲ್ ಮಾಡುತ್ತೆ. ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳು ನಿಮಗೆ ಹಂತ ಹಂತವಾಗಿ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಆ ನಂಬಿಕೆ ನಿಮ್ಮಲ್ಲಿ ದೃಢವಾಗಿರಬೇಕು. ಇದು ಇವತ್ತಿನ ಸಾಯಿ ಟ್ಯಾರೋ ಸಂದೇಶವಾಗಿತ್ತು. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.